ಕೋಲಾರ ಜಿಲ್ಲೆಯಿಂದ ಬಂದಿರುವಂಥ ಎಲ್ಲ ನಮ್ಮ ಹೋರಾಟ ಸಮಿತಿ ನಾಯಕರಿಗೆ ಮುಳಬಾಗಿಲಿಗೆ ಬಂದಿದ್ದಕ್ಕೆ ಸ್ವಾಗತ ಕೋರ್ತಾ, ಏನು ನಮ್ಮ ಮುಳಬಾಗಿಲು ತಾಲೂಕಲ್ಲಿ ಎಲ್ಲ ಸಂಘ ಸಂಸ್ಥೆಗಳು ರೈತ ಪರ, ಕನ್ನಡ ಪರ, ಹೋರಾಟ ಪರ ಎಲ್ಲ ನಮ್ಮ ಹುಡುಗರೆಲ್ಲ ಬಂದು ಪಾಲ್ಗೊಂಡಿದ್ದಾರೆ. ಅವರಿಗೆ ನಾನು ಪರ್ಸನಲ್ ಆಗಿ ಅವ್ರಿಗೆ thanks ಹೇಳ್ತಾ, ನಮ್ಮ ಜಿಲ್ಲಾ ಹೋರಾಟ ಸಮಿತಿಯವರಿಗೆ ಒಂದೇ ಒಂದು ಮನವಿ ಏನಪ್ಪ ಅಂದರೆ, ನಾನು ಮೊನ್ನೆದು ಮಾತಾಡಿದೆ ಕೋಲಾರ ಜಿಲ್ಲೆನಲ್ಲಿ, ಏನಿವತ್ತು ನಮ್ಮದು ಬಯಲುಸೀಮೆ ಇದೆ, ಎಲ್ಲ MLAಸು ಮಸ್ಟ್ ಅಂಡ್ should ಬರಲೇಬೇಕು ಅಂತ ತಾಕೀತು ಮಾಡಬೇಕು. ಯಾಕಪ್ಪ ಅಂದರೆ ಅವರು ಪ್ರೆಸ್ ಮುಂದೆ ನಮಗೆ ಮೆಸೇಜ್ ಕೊಡಬೇಕು ಅವರಿಗೆ. ಯಾಕಪ್ಪ ಅಂದರೆ ನೆಕ್ಸ್ಟ್ ಎಲೆಕ್ಷನ್ ಬರಬೇಕಾದ್ರೆ 100% ಓಪನ್ ಆಗಿ ಮಾತಾಡಿ, ಮುಲಾಜ ಇಲ್ಲ. ಯಾಕಂದ್ರೆ ಇಲ್ಲಿ ಓಟ್ ಹಾಕಿರೋಕೆ ಹೋಗಿರೋದು MLA ಗಿರಿ ಮಾಡಲಿಕ್ಕೆ ಸಂತೋಷ ಮಾಡಲಿ, ಜನ ಆಶೀರ್ವಾದ ಮಾಡಿದ್ದಾರೆ. ಬಟ್ ಜನ ಆಶೀರ್ವಾದ ಮಾಡಿ ಏನಕ್ಕೆ ಅಂದ್ರೆ ಒಳ್ಳೆ ಕೆಲಸ ಮಾಡಬೇಕು ಅನ್ನೋ ಉದ್ದೇಶದಲ್ಲಿ ಅವ್ರು ಓಟ್ ಹಾಕಿ ಕಳಿಸಿದ್ದಾರೆ. ನಾವೇನು ಇಲ್ಲಿ ಯಾವುದೋ ಏನು ಒತ್ತುವರಿ ಜಮೀನು, ಸರ್ಕಾರ ಜಮೀನು ಕೇಳ್ತಾ ಇಲ್ಲ. ಪ್ರತಿಯೊಬ್ಬನಿಗೆ ಒಂದು ಗ್ಲಾಸ್ ನೀರಿಗೆ ಸ್ವಚ್ಛವಾದ ನೀರು ಬೇಕು ಅನ್ನುವ ನಮ್ಮ ಅಭಿಲಾಷೆಗೆ, ರೈತರಿಗೆ ನೀರು ಕೊಡುವಂತ ಇದಿದ್ರೆ ಇಚ್ಛಾ ಮನಸ್ಸಿದ್ದ ಕೆಲಸ ಮಾಡುವಂತ ನಾಯಕರು ಅವತ್ತು ಡಯಸ್ ಮೇಲೆ ಕೂತ್ಕೋಬೇಕು. ಎಲ್ಲ MP, ಇಬ್ಬರು MPಗಳು ಬರ್ತಾರೆ, ಎಲ್ಲ ಮೂರು ತಾಲೂಕಿನ ಮೂರು ಜಿಲ್ಲೆಯ MLAಗಳು ಬರಲೇಬೇಕು ಮಸ್ಟ್ ಅಂಡ್ should. ದಯವಿಟ್ಟು ಬೇಕಾದ್ರೆ ಪರ್ಸನಲ್ ಹೋಗಿ ವಿಸಿಟ್ ಮಾಡೋಣ. ಯಾಕೆ ನೀವೇ ಇನ್ವೈಟ್ ಮಾಡಿ ಅವ್ರು ಅಶೂರೆನ್ಸ್ ಮಾಡಬೇಕು, ನಾವಿದ್ದೀವಿ ನಿಮ್ಮ ಜೊತೆ. ಎಲ್ಲ ಕಂಪ್ಲೀಟ್ ಆಗಿ ನೀರಾವರಿ ಮಿನಿಸ್ಟರ್ ಆಗ್ಬೋದು, CM ಅವ್ರು ಕೂತ್ಕೊಂಡು ಮಾತಾಡ್ಕೊಂಡು. ಯಾಕಂದ್ರೆ ಕೃಷ್ಣಾ ನೀರು ಅಂತ ನಮ್ಮ ಸ್ನೇಹಿತರು ಹೇಳ್ತಾ ಇದ್ರು, ನನ್ನ ಹತ್ರ ಮೀಟಿಂಗ್ ಮಾಡೋದು ಒಂದ್ಸಲ ಬಂದು ಇಲ್ಲಿ IBನಲ್ಲಿ ಮೀಟಿಂಗ್ ಮಾಡೋದು, ನಮ್ಮ ಪಾಲಿದೆ, ಇಲ್ಲಿಂದ ಶ್ರೀನಿವಾಸಪುರ ಈ ಕಡೆ ನೀರು ಬರ್ತದೆ ಅಂತ ಅವತ್ತು ನಮ್ಮ ಹತ್ರ ಬಂದು ಡಿಸ್ಕಸ್ ಮಾಡಿ, ನನ್ನ ಪ್ಲಾನ್ ಎಲ್ಲ ಇದೆ, ಮನೆಯಲ್ಲಿ ಹುಡುಕ್ಬೇಕು, ನಾನು ಹುಡುಕಿ ಹೇಳ್ತೀನಿ ನಾನು ನಿಮಗೆ. ನಿಜವಾಗ್ಲೂ ನಮ್ಗೆ ಹಕ್ಕಿದೆ ಕೊಡಕ್ಕೆ ಸ್ವಾಮಿ, ನಾವೇನು ಸುಮ್ಮನೆ ಕೇಳ್ತಾ ಇಲ್ಲ. ಯಾಕಂದ್ರೆ ಇವತ್ತು ನಾವು ಒಂದೇ ಒಂದು ಮಾತು ಹೇಳ್ತೀವಿ, ನಮ್ಮ ನೀರಾವರಿ ಮಿನಿಸ್ಟರ್ಸ್ ಆಗ್ಬೋದು, CMಗೆ ಆಗ್ಬೋದು, ಕೋಟ್ಯಾಂತರ ರೂಪಾಯಿ ಖರ್ಚು ಮಾಡ್ತಾ ಇದ್ದೀವಿ ರೆಸ್ಟ್ ಆಫ್ ಕರ್ನಾಟಕ ಎಕ್ಸೆಪ್ಟ್ ಬಯಲುಸೀಮೆ. ನಾವೇನು ಅವ್ರು ಖರ್ಚು, ಯಾಕಂದ್ರೆ ಅವರು ನಮ್ಮ ಕರ್ನಾಟಕದವರೇ, ಅವರು ಖರ್ಚು ಮಾಡಲಿ, ಬೇಡ ಅನ್ನಲ್ಲ. ಇವಾಗ ಕೃಷ್ಣ ಆಗ್ಬೋದು, ಅಪ್ಪ ಕೃಷ್ಣ ಆಗ್ಬೋದು, ತುಂಗಭದ್ರಾ ಆಗ್ಬೋದು, ಅದು ಘಟಪ್ರಭಾ, ಮಲಪ್ರಭಾ, ಕೋಟಿಗಳು ಖರ್ಚು ಮಾಡಿದ್ರೆ ಮಾಡಲಿ, ಯಾಕಂದ್ರೆ ಅವ್ರು ನಮ್ಮ ಕರ್ನಾಟಕದವರೇ. 10% ನಮ್ಗೆ ಖರ್ಚು ಮಾಡಿಬಿಟ್ರೆ ನಮಗೆ ಕಂಪ್ಲೀಟ್ ಆಗಿ ನಮ್ಮ ಮೂರೂ ಜಿಲ್ಲೆಗೆ ಸಫಿಷಿಯೆಂಟ್ ಆಗಿ ನೀರು ಸಿಗುತ್ತೆ. 100% KC valley ನೀರು ಕೊಡ್ತಾ ಇದೆ, ನಿಜ ಸ್ವಾಗ್ತಾನೆ. ಆದರೆ ನೀವು ಹೇಳಿದ ಪ್ರಕಾರ ನೀವು ನಮ್ಗೆ ಕೊಡ್ತಾ ಇಲ್ಲ. ಯಾಕಪ್ಪ ಅಂದ್ರೆ ಬೇಕಾಬಿಟ್ಟಿ ನೀರು ಕೊಟ್ಟರೆ ಸೋ ಸಾರಿ.
ನೀರು ಕೊಡಬೇಕಾದ್ರೆ ಅದಕ್ಕೆ ಫಿಲ್ಟರೇಷನ್ ಇದೆ, ಇವಾಗ ಲೇಟೆಸ್ಟ್ ಟೆಕ್ನಾಲಜಿ ಇದೆ. ನಾನು ಆ ಸಿನಿಮಾ ಯಾವ್ದು ಚೌಟಿಲ್ಲ ಮಾತಾಡಿದೆ, ತಾವು ಇದ್ರ ಅವತ್ತು. ಎಲ್ಲ ಸಂಬಂಧಪಟ್ಟ ಅಧಿಕಾರಿಗಳು ಎವ್ರಿ ಮಂತ್ ಒಂದೊಂದು ಕೆರೆಗೆ ಹೋಗಿ ನೀರು ಚೆಕ್ ಮಾಡಿ ಅದು ಏನಿದೆ pH value paper ಕೊಡಿ ನೀವು ಅಂತ. ನಾವು ಹೆಂಗೂ ಸಂಬಳ ಕೊಡ್ತಾ ಇದೀವಿ ಆ ಡಿಪಾರ್ಟ್ಮೆಂಟ್ ಅವರಿಗೆ, ಆ ಕೆಲಸ ಮಾಡ್ತಾ ಇಲ್ಲ ನಮ್ಮ ಸಂಬಂಧಪಟ್ಟ ರೆಪ್ರೆಸೆಂಟೇಟಿವ್ MLAs ಆಗ್ಬೋದು, MPಗಳಾಗ್ಬೋದು, ಅವರಿಗೆ ತಾಕೀತು ಮಾಡಿ ಅದನ್ನೆಲ್ಲ ಕೂಲಂಕುಷವಾಗಿ ಚೆಕ್ ಮಾಡಿ ನೀರು ಹರಿಸ್ಲಿ, ಇಲ್ಲ ಅಂದ್ರೆ ಬೇಡ ಆಗುತ್ತೆ. ಯಾಕಂದ್ರೆ ನಮ್ಮ ಏನಾದ್ರು ನಮ್ಮ ಮೊಮ್ಮಕ್ಕಳಿಗೆ ಮಕ್ಕಳಿಗೆ ಏನಾದ್ರು ಕೊಡ್ಬೇಕಾದ್ರೆ ಕೊಡುಗೆ, ನಾನು ಬಿಲ್ಡಿಂಗು ನನ್ನ ಎಸ್ಟೇಟು ಅಲ್ಲ, ಫಲವತ್ತಾದ ಜಮೀನು ಕೊಡಬೇಕು, ಡೀಸೆಂಟ್ ಆಗಿರುತ್ತೆ ನೀರು ಕೊಡಬೇಕು. ಆವಾಗಲೇ ನಮ್ಮ ಮಕ್ಕಳು ಉದ್ಧಾರ ಆಗೋದು. ಸುಮ್ಮನೆ ನಾವು ಆಸ್ತಿ ಕೊಟ್ಟ ಸುಖ ಏನು? ಆಸ್ತಿ ಕೊಟ್ಟು ಬೋರ್ ಇಲ್ಲ ಅಂದ್ರೆ, ಬಾವಿ ಇಲ್ಲ, ನೀರಿಲ್ಲ ಅಂದ್ರೆ ಏನ್ ಮಾಡೋದು ನಾವು ತಗೊಂಡು? ಹಂಗಾಗಿ ನಾನು ಹೇಳ್ತಾ ಇದ್ದೆ ನಮ್ಮ ಎಸ್ಪೆಷಲಿ ನಮ್ಮ ರೆಡ್ಡಿ ಅವರಿಗೆ, ನಮ್ಮ ಪ್ರಕಾಶ್ ಅವರಿಗೆಲ್ಲ, ಎಲ್ಲ ನಮ್ಮ ಸ್ನೇಹಿತರಿಗೆ ಹೇಳಿದ್ದೀನಿ, ಪ್ರತಿಯೊಬ್ಬ MLA ಪರ್ಸಬೇಕು ಇನ್ವೈಟ್ ಮಾಡೋಣ, ನಾವೇ ಹೋಗಿ ಮಸ್ಟ್ ಅನ್ಸುಟ್ ಬರಲೇಬೇಕು. There is no party. ನಮ್ಗೆ ನೀರು, ನಮ್ದು ಇದು ನೋಡಿ ಎಲ್ಲ ಬಂದಿದೆ ಇವಾಗ. ನೀರು ಪಾರ್ಟಿ ನಮ್ಗೆ ಏನು ಬೇಕಾಗಿಲ್ಲ, ನಮ್ಗೆ ಜಮೀನು ಬೇಕಾಗಿಲ್ಲ. ನೀವೇನು ಸಾಗುವಳಿ ಸೀಟ್ ಕೊಡ್ಬೇಕು ನಮ್ಗೆ, ನೀವು ಅದು ನಿಮ್ಮ ಇಷ್ಟ, ಸಾಗುವಳಿ ಕೊಡ್ತೀರೋ ಮನೆ ಕೊಡ್ತೀರೋ ಇದಾಗ್ತಿರೋ. ಸರ್ಕಾರ ಆದ್ಯದ ಕರ್ತವ್ಯ ಏನ್ ಗೊತ್ತಾ? ಪ್ರತಿಯೊಬ್ಬರಿಗೂ ಶುದ್ಧವಾದ ನೀರು ಕೊಡಬೇಕು, ಆರೋಗ್ಯ ಕೊಡಬೇಕು ಅಂತ ಆರ್ಟಿಕಲ್ ಎಲ್ಲ ಮಾಡಿದ್ದಾರೆ. ಬಾಬಾ ಸಾಹೇಬ್ ಅಂಬೇಡ್ಕರ್ ಆವಾಗಲೇ ಮಾಡಿಕೊಟ್ಟಿದ್ದಾರೆ. ನಮ್ಮ ನೀರು ನಮ್ಗೆ ಕೊಡಿ ಅಂತ ಹೇಳ್ತಾ ಇದೀವಿ. ಅದು not in from Pakistan, ಅದು ನಮ್ಮಲ್ಲೇ ಹುಟ್ಟಿದ್ದು, ನಮ್ಮಲ್ಲೇ ಬಂದು ನಮ್ಮಲ್ಲೇ ಜಾಸ್ತಿ ಹೋಗುತ್ತೆ ಕೃಷ್ಣ ನೀರು. ಅದು ನೋಡಿ, ಇಚ್ಛಾಶಕ್ತಿ ಇರಬೇಕು ಲೀಡರ್ಶಿಪ್. ಅದಕ್ಕೆ ಉದಾಹರಣೆ ಎಲ್ಲಿ ಕೃಷ್ಣ, ಎಲ್ಲಿ ಕುಪ್ಪಂ, ಅಲ್ಲಿಂದ ಇಲ್ಲಿಗೆ ಬಂದಿದ್ದಾರೆ. ರಾಜಶೇಖರ ರೆಡ್ಡಿ ಸ್ಟಾರ್ಟ್ ಮಾಡೋದು, ಚಂದ್ರಬಾಬು ನಾಯ್ಡು ಅದನ್ನು ಫಿನಿಶ್ ಮಾಡೋದು. ನಮ್ಮ ನಾಯಕರು 9,000 ಕೋಟಿ ಆಗಿ 33,000 ಕೋಟಿ ಆಗಿದೆ. ಏನಕ್ಕೆ, ಯಾವ ಪುರುಷಾರ್ಥಕ್ಕೆ? ನಮಗೆ ನೀರು ಕೊಡಿ ಅಂತ ಕೇಳ್ತಾ ಇದ್ದೀವಿ ನಾವು. ಅವತ್ತು ಅಷ್ಟೇ ವೈಜ್ಞಾನಿಕವಾಗಿ ಇವಾಗ ಇರುವಂಥ ಟೆಕ್ನಾಲಜಿ ಇದೆ, ಟೋಪಲ್ ಸರ್ವೆ ಮಾಡಿ ಏನ್ ಬೇಕಾದ್ರೆ ಮಾಡ್ಕೊಡೋ, ಹೆಲಿಕಾಪ್ಟರ್ ಸರ್ವೆ ಮಾಡ್ಕೊಂಡು ಗೊತ್ತಾಗುತ್ತೆ ಹೇಗೆ ಹಿಂಗೆ ಯಾವ ಎಲ್ಲಿ ಮಾಡ್ಬೋದು ಅಂತ. ಆವಾಗ ಟೇಪ್ ತಗೊಂಡು ಹೋಗ್ಬೇಕಾಗಿತ್ತು. ಇವಾಗ ಏನಿದೆ, ಇವಾಗೆಲ್ಲ ಎಲ್ಲ ಕಂಪ್ಯೂಟರೈಸ್ ಆಗೋಗಿದೆ. ಇವಾಗಲೂ ತಗೋಬೋದು, ಮಾಡ್ಬೋದು. ಇಚ್ಛಾಶಕ್ತಿ ಇದ್ರೆ ಮಾತ್ರ ಈ ಕೆಲಸ ಮಾಡ್ಬೋದು. ಹಂಗಾಗಿ ಈ ಹೋರಾಟಕ್ಕೆ ನೀವು ಎಲ್ಲಿವರೆಗೂ ಹೋಗ್ತೀರ ಅಲ್ಲಿ ಹೋಗಿ ನಾವು ರೆಡಿ ಇರ್ತೀವಿ. ಎಂಟೈರ್ ನಮ್ಮ ತಾಲೂಕು ಜನತೆನೂ ಅಷ್ಟೇ, ಎಲ್ಲ ಸಂಘ ಸಂಸ್ಥೆಗಳು. ಬರೀ ನಮ್ಮ ಆಂಜನೇಯ ಹೇಳಿದ್ರು ನನಗೆ, ಏ ನಾನು ಪೂರ್ವಭಾವಿ ಸಭೆಗೆ ಅಷ್ಟೇ, ಪೂರ್ವಭಾವಿ ಸಭೆಗೇನೆ ಎಲ್ಲ ಸಂಘ ಸಂಸ್ಥೆಗಳು ಬಂದಿದ್ರು. ಕಂಪ್ಲೀಟ್ ಬಂದು ಅವರು ಕಂಪ್ಲೀಟ್ ಸೂಚನೆ ಕೊಟ್ಟರು. ಇವಾಗ ನಮ್ಮ ಹುಡುಗ ಮಾತಾಡ್ದ, ಅದು ಉಡಾಫೆ ಅಲ್ಲ, ಅವಂದೇ ಟೀಮ್ ಇದೆ, ಅವಂದು ಕಂಪ್ಲೀಟ್ ಆಗಿ ಸಂಪೂರ್ಣವಾಗಿ ಒಂದು ಟೀಮ್ ಮಾಡ್ಕೊಂಡಿದ್ದಾನೆ ನಮ್ಮ ಹುಡುಗರು. ಇಲ್ಲಿ ಯಾರಿದ್ದಾರೆ ಇವೆಲ್ಲ ಕಂಪ್ಲೀಟ್, ಮಹಿಳಾ ಇವರು ಅಷ್ಟೇ, ಅವರು ಅಷ್ಟೇ, ಯಾರು ಇಲ್ಲಿ ಏನು ಸುಮ್ಮನೆ ಬಿಟ್ಟು ಬಾಣ ಬಿಟ್ಟು ಹೋಗೋದಲ್ಲ.
ಎಷ್ಟು ಜನ ಬೇಕಾದ್ರೆ ರೆಡಿ ಇದ್ದಾರೆ ಅವರು. ಆದರೆ ತಾವು ನಮ್ಮ ಗೋಪಾಲಗೌಡರಿಗೆ ಮಾತಾಡಿಕೊಟ್ಟು ತಾವು ಮಾತಾಡಿದ್ರೆ ಗೊತ್ತಿಲ್ಲ, ಎಲ್ಲ MLAಗೂ ಪರ್ಸನಲ್ ಆಗಿ ಇನ್ವಿಟೇಷನ್ ಮಾಡಿ ನಮ್ಗೆ ಅಶ್ಯೂರೆನ್ಸ್ ಕೊಡ್ಬೇಕು ಇನ್ ಫ್ರಂಟ್ ಆಫ್ ಮೀಡಿಯಾ, ನಾವಿದ್ದೀವಿ ಒಟ್ಟಿಗೆ ಅಂತ. ಕನಿಷ್ಠ ಪಕ್ಷ ಇವಾಗಾದ್ರೂ ಒಂದ್ಸಲ ಎಲ್ಲ ಒಟ್ಟಿಗೆ ಕೆಲಸ ಮಾಡಿ ಎಲ್ಲ MLAs MP ಕೂತ್ಕೊಂಡ್ಬಿಟ್ರೆ ಆಂಧ್ರ ಕಡೆ ಹೋಗಿ ಆ CM ಈ CM ಕೂಡ ಮಾಡೋದು is matter of months, not years ಬೇಕಾಗಿಲ್ಲ. ಅವರಾಗ ಸಾವಿರ ಕೋಟಿ ದುಡ್ಡು ಬೇಕಾಗಿಲ್ಲ ನಮ್ಗೆ. ಹಂಗಾಗಿ ಮನ್ಸ ಇಚ್ಛ ಕೆಲಸ ಮಾಡಕ್ಕೆ ನಮ್ಮ ನಾಯಕರಿಗೆ ತಿಳಿಸಿ ನೀವು. ಯಾಕಂದ್ರೆ ನಿರಂತರವಾಗಿ ನಮ್ಮ ಹೇಳ್ತಾ ಇರೋದು ನಮ್ಮ ಬ್ರದರ್ 30 ವರ್ಷ ಅಂತ ನಿಜವಾಗ್ಲೂ ಹ್ಯಾಟ್ಸಪ್ ಹೇಳ್ಬೇಕು ಅವ್ರಿಗೆ. 30 ವರ್ಷದಿಂದ ನಾವು ಮಾಡ್ತಾ ಇದ್ದೀವಿ, ಎಷ್ಟು ಸಲ ಓಟ್ ಹಾಕಿದ್ದೀವಿ, ಎಷ್ಟು ಎಂ ಪಿಗಳು ಮಾಡಿದ್ದೀವಿ. ಯಾಕೆ ದೊಡ್ಡ ಯಾರು ಮಾಡ್ತಾರೆ ನಮ್ಗೆ? ನಾವು ಪುಕ್ಸಾಟಿ ಕೇಳ್ತಾ ಇಲ್ಲ. ನಾವು ಓಟ್ ಹಾಕಿ ನಿಮ್ಗೆ ಏನಕ್ಕೆ ಕಳ್ಸೋದು ಗೊತ್ತಾ? ನಮ್ಮ ನಮ್ಮ ಪದ ಮಾತಾಡಕ್ಕೆ ವಿಧಾನಸೌಧದಲ್ಲಿ ಇಲ್ಲ ಪಾರ್ಲಿಮೆಂಟಲ್ಲಿ ಮಾತಾಡಲಿ. ಯಾಕಂದ್ರೆ ಇವಾಗ ಚಂದ್ರಬಾಬು ನಾಯ್ಡುಗೂ ನಮ್ಮ ಪವನ್ ಕಲ್ಯಾಣ್ ಅವ್ರಿಗೂ ಗೋಪಾಲಗೌಡ್ಗೂ ತುಂಬಾ ಚೆನ್ನಾಗಿದೆ. ಅದೇ ಸಂದರ್ಭ ನಾವು CM ಅಲ್ಲಿ ಕೂತ್ಕೊಂಡು ಮಾತಾಡ್ಬೋದು. ಎಕ್ಸಸ್ ವಾಟರ್ ಕೊಡ್ಲಿ ಸಾಕು ನಮ್ಗೆ. ಏನು TMC ನೀವು ಮಳೆ ಬಂದಾಗ ಸುನಾಮಿ ಎಲ್ಲ ಬಂದ್ಬಿಡ್ತು ಒಂದ್ಸಲ. ಇದೆಲ್ಲ ಬಂದಾಗ ನಾವು ಒಂದ್ಸಲ ಒಂದು ಉದಾಹರಣೆ ಹೇಳ್ತೀನಿ ನಿಮ್ಗೆ. ರಾಜಶೇಖರ ರೆಡ್ಡಿ ಜಲಯಜ್ಞ ಮತ್ತೆ ಮಾಡೋದು ನಿಮ್ಗೆ ಗೊತ್ತಿದೆ ಅನ್ಸುತ್ತೆ. 1 ಕೋಟಿ 1 ಲಕ್ಷ ಕೋಟಿ ರೂಪಾಯಿ ಜಲಯಜ್ಞಂ ಅಂತ. ನಾನು I was there in Delhi ಮಾತಾಡ್ಬೇಕಾದ್ರೆ ಹೇಳಿದ್ರು ಅವರು, ಕಾಲುವೆ ತೆಗಿಬೇಕಾದ್ರೆ ಯಾರು ಹಿಂದೆ ಒಬ್ರು ಸೀನಿಯರ್ ಹೇಳಿದ್ರು, ಸರ್ ಒಂದು 20% ಲಾಸ್ ಆಗುತ್ತೆ, ಸುಮ್ಮನೆ ವೇಸ್ಟ್ ಆಗುತ್ತೆ ಅಂತ ಓಪನ್ ಆಗಿ ಮಾತಾಡಿದ್ರು ಅವರು. ಬೀಯಿಂಗ್ ಎ CM, ರೀ 40% ವೇಸ್ಟ್ ಆಗುತ್ತೆ ನನಗೆ ಗೊತ್ತದು. 40% ಇಂಪಾರ್ಟೆಂಟ್ ಅಲ್ಲ ನನಗೆ, 4 ಕೋಟಿ ರೈತ ಇಂಪಾರ್ಟೆಂಟು. ಇಯರ್ಲಿ ಒನ್ಸ್ ನಾವು ಇದು ಬರ್ತದೆ ಎಕ್ಸಸ್ ಆಫ್ ರೈನ್, ಆವಾಗ ತುಂಬೋದು ಸಾಕು. ಯಾವುದು ನಾವು ತೆಗಿತೇವಲ್ಲ ಕಾಲುವೆ, ಅದು ತುಂಬೋದು ಸಾಕು ಅಂತ ಹೇಳೋದು. That is the spirit of CM. ಯಾಕೆ ಮಾಡ್ಬಾರ್ದು? ನಾವು ಮಾಡ್ಬೋದು ಆ ಕತೆ. Because ಲಕ್ಷಾಂತರ ಕೋಟ್ಯಾಂತರ ಖರ್ಚು ಮಾಡ್ತಾರಲ್ಲ, ನಮ್ದು ಮಾಡಲಿ ಸ್ವಲ್ಪ ಹೊತ್ತು. We are also Karnataka, ನಮ್ದು ಪಾಲಿದೆ ವಿಧಾನಸೌಧದಲ್ಲಿ. ಅವಾಗ ಹೇಳ್ದಂಗೆ ಫಸ್ಟ್ CM ನಮ್ದೇ. ಇವತ್ತು ಬೆಂಗಳೂರು ನೀರು ಕುಡಿಬೇಕಾದ್ರೆ that gentleman belongs to my taluk, my district. Vishweshwara ಮಾಡಿದ್ದ ಅದನ್ನ. ಅವತ್ತು ಮನಸ್ಸು ಮಾಡಿದ್ದು ಅವಾಗೆಲ್ಲ ಒಂದು 2, 3, 4 ಲಕ್ಷ ಆಗಿ ಹೋಗ್ತಾ ಇತ್ತು. ಅವಾಗ ಎಲ್ಲಿ ಹೇಳ್ತಾ ನಸ್ಗೆಟ್ಲು ನೀರು ಪೋತಾವನೆ ಅಂತ ಇದ್ದ ನಮ್ಮ ತಾತ, ನಸ್ಗೆಟ್ಲು ಮಿಂದಲ್ಲಿ ಅದು ಯಾಡಲ್ಲಿ ಅದು. ಹಂಗಾಗಿ ನಿಮ್ಮ ಹೋರಾಟಕ್ಕೆ ಸದಾ ನಾವು ಇಡ್ತಾ, ಯಾಕಂದ್ರೆ ನನ್ನ ತಮ್ಮ ಹೇಳ್ದಂಗೆ ನಾವು ಯಾವುದಕ್ಕೂ ರೇಡಿ ಯಾವ್ದಂಗ ಫ್ಯಾಮಿಲಿಯವರು ನಮ್ಮ ಫ್ಯಾಮಿಲಿಗೆ ಮರ್ಯಾದೆ ಕೊಟ್ಟು ನಮ್ಮ ತಾಲೂಕು. I am not a politician ನಾವು here. ನಾನೊಬ್ಬ ರೈತನ ಮಗ. ನಾನು ಯಾವಾಗ ಹೇಳಿದ ಆಲಂಗೂರು ಶಿವಣ್ಣ ಮಾತಾಡ್ತಾ ಇದ್ದ, ನಂಗೆ ಯಾವ್ದು ಕುಮ್ಮುಗ್ಲಿಲ್ಲ. ಇವಾಗ ಈ ಹೋರಾಟಕ್ಕೆ 100% ನಮ್ಮ ಸ್ನೇಹಿತರು ಎಲ್ಲರೂ ಬಂದು ನನಗೆ ಸಹಾಯ ಮಾಡಿದ್ದಾರೆ, ಸಾಥು ಕೊಡ್ತಾರೆ.